ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಭಾಗದ ಒಂದು ಭೀಷ್ಮ ಅಂತ ಹೇಳ್ಬೋದು ನಮ್ಮ ಸ್ವಾಮಿಗೌಡರು. ಆ ಭೀಷ್ಮರಿಗೆ ಒಂದು ಅಧಿಕಾರ ಸಿಕ್ಕಿದಾಗ ನಮ್ಗೆಲ್ಲ ಖುಷಿ ಆಗುತ್ತೆ. ನಮ್ಮ ಸಾಮಾನ್ಯನವರ 20 ವರ್ಷದ ಕನಸು ಇವತ್ತು ನೆರವೇರಿದೆ. ನಮ್ಗೆ ತುಂಬಾ ಸಂತೋಷ ಆಗ್ತದೆ ಎಲ್ಲಾ ವಿಚಾರಗಳಲ್ಲೂ. ನಮ್ಮ ಈ ಭಾಗದಲ್ಲಿ ನಮ್ಮ ನಾಯಕರು ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಕ್ಕೂ ಎಲ್ಲದಕ್ಕೂ ನಮ್ಗೆ ಮುನ್ಸೂಚನೆಯಾಗಿ, ರಾಜಕೀಯವಾಗಿ ನಮ್ಮ ಮಾರ್ಗದರ್ಶಿಗಳಾಗಿ ಎಲ್ಲಾ ವಿಚಾರಗಳಿಗೂ ನಮ್ಗೆ ಸ್ಪಂದಿಸುತ್ತಾ, ನಮ್ಗೆ ಎಲ್ಲಾ ರೀತಿಯಲ್ಲೂ ಅವಕಾಶಗಳನ್ನ ಮಾಡಿಕೊಡ್ತಾ, ನಮ್ಗೆ ಈ ಭಾಗದಲ್ಲಿ ಈ ಹಾಲು ಉತ್ಪಾದಕ ಸಂಘದ ಇದಾಗಿರೋದ್ರಿಂದ ನಮಗೆ ತುಂಬಾ ಖುಷಿ ಪಡ್ತದೆ. ಈಗ ಈ ಭಾಗದಲ್ಲಿ ಹೆಚ್ಚು ರೈತರು ಕೂಡ ಸಹಾಯ ಆಗುತ್ತೆ ಅಂತ ನಮ್ಗೆ ಭರವಸೆ ಇದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ಕ್ಯಾಟಗಿರಿ ಬಂದು ನಮ್ಮ ಸಾಮೇಗೌಡರಿಗೆ ಒಂದು ಮುಂದಿನ ಚುನಾವಣೆಯಲ್ಲಿ ಒಂದು MLA ಶಾಸಕರಾಗೋ ರೀತಿಯೇ ನಮ್ಮ ತಯಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವಕಾಶ ಬಂದಾಗ ನಮ್ಮ ಸ್ವಾಮೇಗೌಡರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ರೂ ಮನೆಯವರಿಗೆ ವಿಷಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ಅದೇ ರೀತಿಯಲ್ಲಿ ನಮ್ಮೂರಿನ ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಗೌಡರು ಮತ್ತೆ ಬೋಷಣ್ಣ, ಎಲ್ಲ ನಮ್ಮೂರಿನ ಎಲ್ಲ ಹಿರಿಯರು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
25-6-2025ನೇ ಸಾಲಿನ Komul ಚುನಾವಣೆಯಲ್ಲಿ ಈ ನಮ್ಮ ತಾಲೂಕಿನ ವತಿಯಿಂದ ಅತ್ಯಧಿಕ ಮತಗಳಿಂದ ನಮ್ಮ ಬಿ ಶ್ಯಾಮೇಗೌಡರನ್ನ ಗಳಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರಿಗೂ ಮೊದಲು ವಂದಿಸುತ್ತಾ, ಈ ಸಂದರ್ಭದಲ್ಲಿ ಹಗಲು ರಾತ್ರಿ ನಮ್ಮ ಪಕ್ಷದ ನಾಯಕರು ದುಡಿತದಿಂದ, ಅವರ ಒಂದು ಶ್ರಮದಿಂದ ಇವತ್ತು ನಮ್ಮ ಶ್ಯಾಮೇಗೌಡರು ಈ ಒಂದು Komul ಚುನಾವಣೆಯಲ್ಲಿ ಗೆದ್ದು ಜಯಶೀಲರಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತು ನಮ್ಮ ಪಕ್ಷದ ಎಲ್ಲ ನಾಯಕರ ಪರವಾಗಿ, ನಮ್ಮ ಶ್ರೀನಾಥು, ನಮ್ಮ ಗೌಡರು, ಸೋಮೇಗೌಡರು ಮತ್ತು ನಮ್ಮ ಸೋಮಶೇಖರ್ ಅವರು ಮತ್ತು ನಮ್ಮ ನಾಯಕರ ಎಲ್ಲ ಈ ಒಂದು ಡೈರಿ ಸದಸ್ಯರು ಕೂಡ ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಅವರ ಒಂದು ಕಾರ್ಯ ನಮ್ಮ ಗೌಡರು ಹೇಳಿದಂಗೆ ಉನ್ನತ ಮಟ್ಟಕ್ಕೆ ಹೋಗಬೇಕು. ಅವರ ಒಂದು ಕಾರ್ಯವನ್ನು ನೋಡಿ ಎಲ್ಲ ಜನ ಇವತ್ತು ಅವರಿಗೆ ಜಯಶೀಲರಾಗ ಮಾಡೋಕೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಉಳಿಸಿಕೊಂಡು ನಮ್ಮ ಬಿ ಶ್ಯಾಮೇಗೌಡರು ಎಲ್ಲರಿಗೂ ಒಂದು ಅವಕಾಶವನ್ನ ಮಾಡಿಕೊಡೋ ರೀತಿಯಲ್ಲಿ ಕೆಲಸ ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡುತ್ತೇನೆ.
ಈ ದಿನ ನಾವು ನಮ್ಮ ಹೆಚ್ಚುಗೊಲ್ಲಹಳ್ಳಿ ಗ್ರಾಮಸ್ಥರು ಬಂದು ಇತ್ತೀಚೆಗೆ Komul ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗಳಿಸಿದ, ಗೆಲುವು ಸಾಧಿಸಿದ ಪಶ್ಚಿಮ ಕ್ಷೇತ್ರದಿಂದ ನಮ್ಮ ಬಿ ವಿ ಸ್ವಾಮಿಯವರಿಗೆ ನಮ್ಮ ಹೆಚ್ಚುಗೊಲ್ಲಹಳ್ಳಿ ಗ್ರಾಮಸ್ಥರಿಂದ ಅವರಿಗೆ ಈ ದಿನ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಭಾಗದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಗಳಿಸಿರುವ ನಮ್ಮ ಸ್ವಾಮೇಗೌಡರು, ಅವರ ಕಷ್ಟ ಕಾರ್ಪಣ್ಯಗಳು ಯಾರೇ ಬಡವರು ಬರಲಿ, ಅವರ ಒಂದು ಕಷ್ಟಕ್ಕೆ ಯಾವುದೇ ವಿಷಯಕ್ಕೆ ಬರಲಿ, ಒಂದು ಅವರಿಗೆ ಸಮಾಧಾನವಾಗಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸುತ್ತಾ ಈ ಭಾಗದಲ್ಲಿ ಎಲ್ಲ ಮುಳಬಾಗಿಲು ಕ್ಷೇತ್ರದಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿ ಇರುವ ನಮ್ಮ ಸ್ವಾಮೇಗೌಡರು ಮುಂದಿನ ದಿನಗಳಲ್ಲಿ ಇದೇ ರೀತಿ ಜನರ ಸೇವೆಯನ್ನು ಮಾಡ್ತಾ ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಮುಂದಿನ ದಿನಗಳಲ್ಲಿ ಈ ಮುಳಬಾಗಿಲು ತಾಲೂಕು ಏನು ಸಾಮಾನ್ಯ ಕ್ಷೇತ್ರ ಆದ್ರೆ ಅದರಲ್ಲಿ MLA candidate ಆಗಿ ಹೊರಹೊಮ್ಮಿದ್ದಾರೆ. ಅವರು ನಿಜವಾಗಿಯೂ ಇದೇ ಸೇವೆ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಶಾಸಕರಾಗುವುದು ಶತಸಿದ್ಧ. ಅವರಿಗೆ ನಮ್ಮ ಈ ಸುತ್ತಮುತ್ತಲು ಗ್ರಾಮಗಳಿಂದ ಭಾರಿ ಬಹುಮತದಿಂದ ಅವರನ್ನ ಯಾವುದೇ ಚುನಾವಣೆ ನಿಲ್ಲದೆ ಗೆಲ್ಲಿಸ್ತಾ ಇದೀವಿ. ಮತ್ತೆ ಇದರಲ್ಲೂ ಅಷ್ಟೇ, ಮೊದಲು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ಹಾಗೂ ಅಷ್ಟೇ ಜನರ ಸೇವೆಯನ್ನು ಆಗಿನಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮತ್ತು ಹೆಚ್ಚಿನ ಇದು ಅವಕಾಶ ಸಿಗ್ಲಿ ಅಂತ ಕೋರ್ಕೊಳ್ತಾ ನಮ್ಮ ಹೆಚ್ಚಗೊಳ್ಳಲ್ಲಿ ಗ್ರಾಮಸ್ಥರ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಅವರಿಗೆ ಶುಭವಾಗಲಿ ಅಂತ ಹಾರೈಸುತ್ತಾ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದನೆ.
ಎಲ್ಲರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ನಾಯಕರು ಹಾಗೂ ಸ್ನೇಹಿತರು, ಬಂಧುಗಳಾದ ನಮ್ಮ ಶ್ಯಾಮೇಗೌಡರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರೋದು ಈ ಸುತ್ತಮುತ್ತ ಗ್ರಾಮಗಳೆಲ್ಲರಿಗೂ ನಮ್ಗೆ ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಅವರ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ವೇಗವಾಗಿ ಹೋಗ್ಬೇಕು. ಮುಂದಿನ ಏನಾದ್ರೂ ಒಂದು ಅವಕಾಶ ಕೊಟ್ಟು ನಿಂತ್ರೆ ವಿಧಾನಸಭಾ ಚುನಾವಣೆಗೆ ನಮ್ಮ ಪಕ್ಕದ ಹಳ್ಳಿಗಳೆಲ್ಲ ಕೂಡ ನಾವೆಲ್ಲ ಒಮ್ಮತದಿಂದ ದುಡಿತೀವಿ. ನೀವು ಆದಷ್ಟು ಒಳ್ಳೆ ಎತ್ತರಕ್ಕೆ ಬೆಳಿಬೇಕು. ನೀವು ಒಮ್ಮತದಿಂದ ನೀವು ಎಲ್ಲ ನಾಯಕರನ್ನು ಒಂದು ಇದಕ್ಕೆ ತಕೊಂಡು ಮುಂದೆ ನೀವು ಒಳ್ಳೆ ಹುದ್ದೆಗೆ ಹೋಗ್ಬೇಕು ಅಂತೆಲ್ಲ ಆಶಿಸಿ ಎಲ್ಲರೂ ನಾವು ಶುಭ ಕೋರ್ತಾ ಇದ್ದೀವಿ. ನಮಸ್ಕಾರ.
ಏನು ನಮ್ಮ ಹಳಬರು ಎಲ್ಲಾ ರೀತಿಯಲ್ಲೂ ನಮ್ಗೆ ಸ್ಪಂದಿಸ್ಕೊಂಡು ಬರುವಂತ ಒಬ್ಬ ಒಂದು ಪಂಚಾಯತಿ ಅಂದ್ರೆ ಗೊಲ್ಲಹಳ್ಳಿ ಪಂಚಾಯತಿ. ಆ ಪಂಚಾಯತಿ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಹಿತೈಷಿಗಳು ಸೋಮಶೇಖರ ಗೌಡ, ಶ್ರೀನಾಥ್, ಬೈಚಪ್ಪ, ಮತ್ತೆ ನಮ್ಮ ಸೋಮಣ್ಣ, ನಟರಾಜು ಎಲ್ಲರೂ ಸಹ ಇವತ್ತಿನ ದಿನ ನಮ್ಮ ಹಿರಿಯರೆಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ನನ್ನ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ಅಭಿನಂದನೆ ಸಲ್ಲಿಸಿ ಬಂದಿದ್ದಾರೆ. ಬಹುಶಃ ಏನು ಅವರು ಈ ಮುಂದೆ ಬರುವಂತ ಡೈರಿ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಬಹುಶಃ ಅವ್ರು ಏನು ಇಲ್ಲಿನ ಒಂದು ಜನರ, ರೈತರ ಒಂದು ಕಷ್ಟಗಳನ್ನ ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಅಂತ ಇವತ್ತಿನ ದಿನ ಅವ್ರಿಗೂ ಸಹ ನಾನು ಮಾತು ಕೊಡ್ತಾ ಇದ್ದೀನಿ. ಮುಂದೆನೂ ಸಹ ಅವರು ಇದೇ ರೀತಿ ಸ್ಪಂದಿಸಿ ನಮ್ಮ ಪಕ್ಷಕ್ಕಾಗಿ ದುಡಿದು ಒಂದು ಒಳ್ಳೆಯ ಮಟ್ಟದಲ್ಲಿ ನಮ್ಮ ಎಲ್ಲ ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತವೆ, ಎಲ್ಲರೂ ಒಗ್ಗಟ್ಟಾಗಿ ದುಡಿಬೇಕು, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಮುಂದೆ ಆ ಚುನಾವಣೆಗಳಲ್ಲಿ ಗೆದ್ರೆ ನಮ್ಮ ಅಭ್ಯರ್ಥಿಗಳು ಒಂದು ಒಳ್ಳೆಯ ಕೈಬಲ ಬರುತ್ತೆ ನಮ್ಮ ಪಕ್ಷಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ದ ಒಂದು ಕೆಲಸ ಮಾಡಲು ಅವಕಾಶ ಇನ್ನೂ ಹೆಚ್ಚಿಗೆ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.